ಜಾರಕಿಹೊಳಿ ಕುಟುಂಬದಲ್ಲಿ MPಗಳಿದ್ದಾರೆ, MLCಗಳಿದ್ದಾರೆ, ಶಾಸಕರಿದ್ದಾರೆ. ಇನ್ನು ಒಂದೇ ಒಂದು CM ಆಗ್ಬೇಕನ್ನೋದು ಆ ಅವಕಾಶ.
ನೋಡಿರಿ, ಈಗ ಮುಖ್ಯಮಂತ್ರಿ ಸಾಹೇಬ್ CM ಸಾಹೇಬ್ರು ಇದ್ದಾರೆ, ಅವರೇ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ಮುಂದಿನ ದಿನ ನೋಡಿ, ಇನ್ನೂ ಕಾಲಾವಕಾಶ ಅದಕ್ಕೆ ಭಾಳ ಇದೆ. ಇನ್ನೂ ಟೈಮ್ ರಾಜಕಾರಣ ಭಾಳ ವರ್ಷ ಇರ್ತೀವಿ, ಅವು ಮುಂದೆ ನೋಡೋಣ.
ಸತೀಶ್ ಜಾರಕಿಹೊಳಿ ಹೆಸರು ಬಹಳಷ್ಟು ಸರಿ ಕೇಳಿ ಬಂತು, ಬಂದ್ ಬಂದು ಹೊಂಟೈತೆ ಸರ.
ಬಂದ್ ಬಂದ್ ಹೊಂಟೈತಿ.
ಇಲ್ಲ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ, ಅವರೇ 2028ರಾಗ ಅವರೇ ಇರ್ತಾರೆ ಸಿದ್ದರಾಮಯ್ಯ.
ಈಗ ಮತ್ತೆ ಅಂತ ಅವಕಾಶ ಏನಾದ್ರು
ಮುಂದಿನ ಆಗ್ಬೋದು ಮುಂದಿನ ದಿನದಲ್ಲಿ.
2028 ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ.
ಅವರು ಮಾಡ್ತತ್ ಹೇಳ್ಯಾರ, ಅದ್ರ ಬಗ್ಗೆ ನಂಗೆ ಮಾಹಿತಿ. ಈಗ ಮಾತ್ರ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ.
ನೀವು ಸಹೋದರರಾಗಿ ಏನು ಬಯಸ್ತಾರೆ ಸರ್?
ಆದ್ರೆ ಮುಖ್ಯಮಂತ್ರಿ ಆಗಲಿ, ಮುಂದಿನ ದಿನದಲ್ಲಿ ಆಗಲಿ. ಈಗ ಸಿದ್ದರಾಮಯ್ಯ ಇದ್ದಾರೆ, ಈಗ ಅವರೇ ಮುಂದುವರಲಿ. ಮುಂದಿನ ಮತ್ತು ಅವರು ನಮ್ಮ ಸಹೋದರ ಮುಖ್ಯಮಂತ್ರಿ ಆದ್ರೆ ನಮಗೂ ಒಂದು ಖುಷಿ ಅಂತ ಸಂಗತಿ ಆಗುತ್ತೆ.
ಅಂದ್ರೆ ಭಾಳ ಅಭಿಮಾನಿ ಬಳಗ ಐತಿ ಸರ, ಬೆಂಬಲಿಗರು ಅದಾರ, ಫಾಲೋವರ್ಸ್ ಅದಾರ.
ದೊಡ್ಡ ಸಮುದಾಯದ ನಾಯಕರಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಅದೇ ಮುಂದಿನ ದಿನದಲ್ಲಿ ಆಗ್ಬೋದು.
ಆಗ್ಬೇಕನ್ನೋ ಬೇಡಿಕೆ ಕೂಡ ಉತ್ತರ ಕರ್ನಾಟಕದ್ದು. ಅವ್ರು ಏನಾದ್ರು ಆದ್ರೆ ಉತ್ತರ ಕನ್ನಡ ಡೆವಲಪ್ಮೆಂಟ್ ಆಗತ್ತಾ? ಈಗೇನಾದ್ರೂ ಒಂದ್ ವೇಳೆ ಬದಲಾವಣೆ ಅಂತ ಸನ್ನಿವೇಶಗಳು ಬಂದ್ರೆ?
ಇಲ್ಲ, ಬದಲಾವಣೆ ಐತಿ ಏನೋ ಇಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಇರ್ತಾರೆ, ಬದಲಾವಣೆ ಐತಿ ಇಲ್ಲವೇ ಇಲ್ಲ.